ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಅಮರೇಶ್ವರದಲ್ಲಿ ಇರುವಂಥ ಸರ್ಕಾರಿ ತೋಟದಲ್ಲಿ ಯಾವ್ಯಾವ ಸಸಿಗಳಿದ್ದಾವೆ ಅಂತ ತೋರಿಸ್ತೀನಿ. ಹಾಗೆ ಒಂದಿಷ್ಟು ಆನ್ಲೈನಲ್ಲಿ ನಾನು ಬೀಜಗಳನ್ನು ತರಿಸಿದ್ದೆ, ಅದನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕಮಾನೇನು ಕಾಣ್ತಾ ಇದೆಯಲ್ಲ, ಅದೇ ಸರ್ಕಾರಿ ತೋಟ. ಇದರಲ್ಲಿ ಎಲ್ಲ ಥರದ ಸಸಿಗಳು ಸಿಗಲ್ಲ ನಿಮಗೆ, ಕೆಲವೊಂದಿಷ್ಟನ್ನು ಮಾತ್ರ ಅವರು ಇಟ್ಟಿರ್ತಾರೆ. ಕಾಮನ್ ಆಗಿ ಸಿಗುವಂಥ ನಕ್ಷತ್ರ ಮಲ್ಲಿಗೆ, ಅಂಜೂರ ಗಿಡ, ಕಸಿ ಮಾಡಿರುವಂಥದ್ದು ಸಿಗುತ್ತೆ, ತೆಂಗಿನ ಗಾ ತೆಂಗಿನ ಗಿಡ, ಆಮೇಲೆ ಕರಿಬೇವಿನ ಗಿಡ, ನಿಂಬೆ ಗಿಡ, ಹಾಗೆ ಬೇವಿನ ಗಿಡನೂ ಸಿಗುತ್ತೆ ಕೆಲವೊಂದು ಸಾರಿ. ಮತ್ತು ಕೆಲವೊಂದಿಷ್ಟು ಸಣ್ಣದಾಗಿ ಇರುವಂಥ ಹೂವಿನ ಗಿಡಗಳು ಸಿಗುತ್ತೆ. ಒಂದೊಂದು ಸಾರಿ ಒಂದೊಂದು ರೀತಿ ಇಟ್ಟಿರ್ತಾರೆ. ಈ ಸಾರಿ ಅಂಜೂರ ಗಿಡ, ಕರಿಬೇವು ಗಿಡ ಮತ್ತು ನಿಂಬೆ ಗಿಡ ಜಾಸ್ತಿ ಇತ್ತು, ತೆಂಗಿನ ಗಿಡ ಕೂಡ ಇತ್ತು. ಹಾಗೆ ಇಲ್ಲಿ ನುಗ್ಗೆಕಾಯಿ ಸಸಿ ಕೂಡ ಮಾರ್ತಾರೆ ಇವರು. ಇಲ್ಲಿ ಸ್ವಲ್ಪ ಕಡಿಮೆ ರೇಟು, ಯಾಕಂದರೆ ಗೌರ್ಮೆಂಟಿಂದ ಅಲ್ವಾ, ಹಾಗಾಗಿ. ಆ್ಯಕ್ಚುಲಿ ಹತ್ತು ರೂಪಾಯಿಗೆ ಒಂದು ಕೊಡ್ತಾರೆ, ಕೆಲವೊಬ್ಬರು ಇಪ್ಪತ್ತು ರೂಪಾಯಿಗೆ ಒಂದು ಕೊಡ್ತಾರೆ. ನೋಡಿ, ಅರೆಕಾ ಪಾಮ್ ಕೂಡ ಇದೆ, ದುಂಡು ಮಲ್ಲಿಗೆ ಇದೆ. ನಾನು ಒಂದಿಷ್ಟು ಸಸಿಗಳನ್ನು ನಾನು ಹೆಚ್ಚಾಗಿ ಇಲ್ಲೇ ತಂದಿರೋದು. ನಾನು ಅಮರೇಶ್ವರಕ್ಕೆ ಬಂದಾಗೆಲ್ಲ ಇಲ್ಲಿ ಒಂದು ಸಾರಿ ವಿಸಿಟ್ ಮಾಡ್ತೀನಿ. ನನಗೆ ಯಾವುದಾದ್ರೂ ಇಷ್ಟ ಆದರೆ ಒಂದೊಂದು ತಗೊಂಡು ಹೋಗ್ತೀನಿ. ಹೆಚ್ಚಾಗಿ ನಾನು ಇಲ್ಲಿ ಬಂದಾಗ ನಾನು ಕೆಲವೊಂದನ್ನು ನೆನಪಿಗೆ ಅಂತಲೇ ತೊಗೊಂಡು ಹೋಗೋದು ಜಾಸ್ತಿ. ಬರ್ತಡೇ ಇದ್ದರೆ, ಮನೇಲಿ ಆ್ಯನಿವರ್ಸರಿ ಇದ್ದರೆ ಈ ರೀತಿಯಾಗಿ ತೊಗೊಂಡು ಹೋಗಿ ನಾನು ಆ ಗಿಡಗಳನ್ನು ಹಾಕ್ಕೋತೀನಿ. ಗಿಡನೂ ಬಂದಂಗೆ ಆಗತ್ತೆ, ಹಾಗೆ ಒಂದು ಸಣ್ಣ ಸೆಲೆಬ್ರೇಷನ್ ಕೂಡ ಅಂತ ನನ್ನ ಅನಿಸಿಕೆ. ನೋಡಿ, ಇದು ಅಂಜೂರ ಗಿಡ ಎಲ್ಲ ಕಸಿ ಮಾಡಿರುವಂಥದ್ದು. ಪೇರು ಗಿಡ ಕೂಡ ಇದೆ, ಅದು ಕೂಡ ಕಸಿ ಮಾಡಿರುವಂಥದ್ದಿರುತ್ತೆ. ನನ್ನ ಹತ್ರ ಇದೆಯಲ್ಲ ಅಂಜೂರ ಗಿಡ ಮತ್ತು ಪೇರು ಗಿಡ, ಅದೆಲ್ಲ ಇಲ್ಲಿಂದನೇ ನಾನು ತೊಗೊಂಡು ಬಂದಿದ್ದು. ಹಾಗೆ ಬಾದಾಮಿ ಗಿಡ ಕೂಡ ಇಟ್ಟಿದ್ರು ಈ ಸಾರಿ, ಪ್ರತಿ ಸಾರಿ ಇರ್ತಿರ್ಲಿಲ್ಲ, ಈ ಸಾರಿ ಇದೆ. ಇದರಲ್ಲಿ ತೆಂಗಿನ ಗಿಡಗಳು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಇಟ್ಟಿದ್ದಾರೆ ಈ ಸಾರಿ. ಬೋಗನ್ವಿಲಿಯ ಗಿಡ ಕೂಡ ಇಟ್ಟಿದ್ದಾರೆ. ನಾನು ಈ ಸರಿ ಎರಡು ತೊಗೊಂಡು ಬಂದೆ, ಎರಡು ಗಿಡನ. ಈ ಸರಿ ಗುಲಾಬಿ ಗಿಡ ಕೂಡ ಇಟ್ಟಿದ್ದರು. ಅದು ಬಟನ್ ರೋಸ್ ಅಂತ ಅನಿಸುತ್ತೆ ನನಗೆ. ಅದರಲ್ಲಿ ಹೂ ಬಿಟ್ಟಿರಲಿಲ್ಲ, ಕಟಿಂಗ್ಸ್ ಹಾಕಿದ್ರು ಅವರು. ಹಾಗೆ ಒಂದು ನಕ್ಷತ್ರ ಮಲ್ಲಿಗೆ ಗಿಡನೂ ಕೂಡ ನಾನು ತೊಗೊಂಡು ಬಂದಿದ್ದೀನಿ. ಮಾವಿನ ಗಿಡ ಕೂಡ ಅವರು ಇಟ್ಟಿದ್ದರು. ಕೆಲವೊಂದು ಬೀಜದಿಂದ ಹಾಕಿರೋದಿರುತ್ತೆ ಅವ್ರ ಹತ್ರ, ಕೆಲವೊಂದು ಕಸಿ ಮಾಡಿರೋದಿರುತ್ತೆ. ಎಲ್ಲನೂ ಕಸಿ ಮಾಡಿರೋದು ಇಟ್ಟಿರಲ್ಲ ಕೆಲವೊಮ್ಮೆ. ಇಲ್ಲಿ ನೋಡಿ, ಇದು ಎಲ್ಲ ಕಟಿಂಗ್ಸ್ ಹಾಕಿ ಇಟ್ಟಿರುವಂಥದ್ದು. ಇದು ಕರಿಬೇವು ಗಿಡ ಎಲ್ಲ ಬೀಜ ಬೀಜ ಹಾಕಿ ಇಟ್ಟಿದ್ದು. ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಿಪ್ರಸ್ ವೈನ್ ಇತ್ತು, ಅದು ಏನಂದರೆ ನೆಲದಲ್ಲಿತ್ತು, ಪಾಟಲ್ಲಿದ್ದರೆ ನಾನು ಒಂದು ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ನಾನಿಲ್ಲಿ ಎರಡು ತೊಗೊಂಡು ಬಂದಿದ್ದೀನಿ, ಒಂದು ಗುಲಾಬಿ ಗಿಡ ಮತ್ತು ಒಂದು ನಕ್ಷತ್ರ ಮಲ್ಲಿಗೆ. ನೆಕ್ಸ್ಟ್ ಟೈಮ್ ನಾನು ಅಮರೇಶ್ವರಕ್ಕೆ ಹೋದಾಗ ಪೂರ್ತಿಯಾಗಿ ವಿಡಿಯೋ ಮಾಡ್ತೀನಿ. ಆ ತೋಟದಲ್ಲಿ ಚಿಕ್ಕು ಹಣ್ಣಿನ ತೋಟನೇ ದೊಡ್ಡದಿದೆ ಅಲ್ಲಿ, ಅದನ್ನು ಈ ಸರಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತೀನಿ, ಕಂಪ್ಲೀಟಾಗಿ ವಿಡಿಯೋ ಮಾಡ್ತೀನಿ. ದೇವಸ್ಥಾನ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ನೆಕ್ಸ್ಟ್ ಟೈಮ್ ಅದನ್ನು ಕೂಡ ನಾನು ವಿಡಿಯೋ ಹಾಕ್ತೀನಿ. ಹಾಗೆ ನಾನು ಆನ್ಲೈನಿಂದ ಕೆಲವೊಂದು ಸೀಡ್ಸನ್ನು ತರಿಸಿದ್ದೆ ಅನ್ನಲ್ಲ, ಇದು ಆ್ಯಕ್ಚುಲಿ ಆಫರಲ್ಲಿ ನನಗೆ ಸಿಕ್ಕಿದ್ದು. ನನಗೆ ಒಂದು ಒಂದಿಷ್ಟು ಬೀಜ ಬೇಕಿತ್ತು, ನೋಡೋಣ ಅಂತ ಈ ಸರಿ ಇದನ್ನು ತರಿಸಿದ್ದೀನಿ. ಇದು ನನಗೆ ನೈಂಟಿ ರುಪೀಸ್ಗೆ ಸಿಕ್ತು. ನೈಂಟಿ ರುಪೀಸಿಗೆ ಫಾರ್ಟಿ ಸೀಡ್ಸು, ನಲವತ್ತು ಹೂವಿನ ಬೀಜಗಳು ಸಿಕ್ಕಿದೆ ನನಗೆ. ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಫಸ್ಟು ಇದನ್ನು ಓಪನ್ ಮಾಡಿ ನೋಡಿದೆ, ಸೀಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಶಾಪ್ಸಿನಲ್ಲಿ ಆರ್ಡ್ರ್ ಮಾಡಿದ್ದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಥರ ಹೂವಿನ ಬೀಜಗಳಿದ್ದಾವೆ. ಡಯಾಂಥಸ್, ಪಿಟೋನಿಯಾ, ಸ್ಟಾಕ್, ಹಾಲಿವುಕ್ ಮತ್ತು ಸನ್ಫ್ಲವರ್, ಟಾಲೂ ಇದೆ ಮತ್ತು ಡ್ವಾರ್ಫೂ ಇದೆ, ಕ್ರೆಸಂತಿಮಮ್ ಇದೆ, ಬಾಲ್ಸಮ್ ಇದೆ, ಪ್ಯಾನ್ಸಿ ಇದೆ. ಸಾಕಷ್ಟು ಥರದ ಒಟ್ಟು ನಲವತ್ತು ವೆರೈಟಿ ಸೀಡ್ಸ್ ಬಂದಿದ್ದಾವೆ ಇದರಲ್ಲಿ. ನೋಡೋಕೆ ಮಾತ್ರ ಬೀಜಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಬೀಜ ಹಾಕಿದ್ಮೇಲೆ ನಾನು ನಿಮಗೆ ಮತ್ತೆ ತೋರಿಸ್ತೀನಿ, ಅದು ಬಂದಿದೆಯಾ ಇಲ್ವಾ ಅಂತ ಹೇಳಿ ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಯಾವುದಾದ್ರೂ ಗಿಡದ ಬಗ್ಗೆ ಮಾಹಿತಿ ಬೇಕಿದ್ದರೆ ಅದನ್ನು ಕೂಡ ಹೇಳಿ. Thank you.